ನಮ್ಮ ದೇಶದ ಅಭಿವೃದ್ಧಿಯಲ್ಲಿ ಮೋದಿ ಎಷ್ಟು ಪಾತ್ರ ವಹಿಸಿದ್ದಾರೆ ಅಂದ್ರೆ ಅದನ್ನ ಹೇಳಕ್ಕೆ ಸಾಧ್ಯ ಇಲ್ಲ. ಹೆಣ್ಮಕ್ಳು ಧೈರ್ಯವಂತರ ಆಗ್ಬೇಕು, ಬಾಳ್ಬೇಕು ಅನ್ನೋದೊಂದು ಅವ್ರ ಯೋಜನೆ. ಆಪರೇಷನ್ ಸಿಂಧೂರದ ಮೂಲಕ ತಮ್ಮ ಹೆಸರನ್ನ ಇನ್ನು ದೇಶ ವಿದೇಶಗಳಲ್ಲಿ ಛಾಪು ಮೂಡಂಗ್ ಮಾಡಿದಾರೆ ಅವ್ರು. ಹಗಲು ಇರುಳು ಅನ್ನೋದ್ ರೀತಿ ತನ್ನ ದೇಶಕ್ಕೋಸ್ಕರ ತನ್ನ ಜೀವನ ಮುಡುಪಾಗಿಟ್ಟು ಬೇರೆ ದೇಶಗಳು ನಮ್ಮ ದೇಶದ ಮೇಲೆ ಅಟ್ಯಾಕ್ ಮಾಡಿದ್ರು ಪವರ್ಫುಲ್ ಆಗಿ ನಾವ್ ಇದೀವಿ ಅಂದ್ರೆ ಇವತ್ತು ಯಾರ ಕಾರಣ? ಮೋದಿನೇ ಕಾರಣ. ಹಿಂದಿನ ಆಡಳಿತ ಅವಧಿಯಲ್ಲಿ ಇಷ್ಟು ಪವರ್ಫುಲ್ ಆಗಿರೋಂಥ ವ್ಯಕ್ತಿನ ನಾವು ನೋಡೇ ಇಲ್ಲ. ದೇಶದಲ್ಲಿ ಎಲ್ಲೆಲ್ಲೂ ಇಂಥ ಪ್ರಧಾನಿನ ನಾವು ಕಾಣಕ್ ಸಾಧ್ಯನೇ ಇಲ್ಲ. ಈ ದಿನ ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು ನಮ್ಮ ಮೋದಿಜಿಯವರಿಗೆ. ಅದರಿಂದ ಎಪ್ಪತ್ತೈದು ವರ್ಷ ಆಗಿ ಏನೇನು ಮಾಡಿದ್ದಾರೆ ಮೋದಿಜಿಯವರು ಅನ್ನೋದಕ್ಕೋಸ್ಕರ ನಾನು ಒಂದೆರಡು ಮಾತಾಡಬೇಕು ಅಂತಲೇ ಇವತ್ತು ಇಷ್ಟಪಟ್ಟು ಮಾತಾಡ್ತಾ ಇದ್ದೀನಿ. ನಮ್ಮ ದೇಶದ ಅಭಿವೃದ್ಧಿಯಲ್ಲಿ ಮೋದಿ ಎಷ್ಟು ಪಾತ್ರ ವಹಿಸಿದ್ದಾರೆ ಅಂದರೆ ಅದನ್ನು ಹೇಳಕ್ಕೆ ಸಾಧ್ಯ ಇಲ್ಲ. ಇವತ್ತಿನ ದಿನಗಳಲ್ಲಿ ಮೋದಿಯವರು ಅವರ ಆಡಳಿತದ ಅವಧಿಯಲ್ಲಿ ಏನೇನು ಹೆಣ್ಮಕ್ಳಿಗಾಗಿ ಯೋಜನೆಗಳು ತಂದಿದ್ದಾರೆ, ಅದ್ರ ಪ್ರಯೋಜನ ಎಷ್ಟು ಜನ ಪಡ್ಕೊಂತ ಇದ್ದಾರೆ, ಏನೇನು ಮಾಡ್ತಿದ್ದಾರೆ ಅನ್ನೋದು ನಿಮಗೆ ಗೊತ್ತಿದೆ. ಆದರೆ ನಾನು ನನ್ನ ಅನುಭವದ ಪ್ರಕಾರ ಹೇಳಬೇಕು ಅಂದರೆ ಮೋದಿಜಿಯವರು ಸುಕನ್ಯಾ ಸಮೃದ್ಧಿ ಯೋಜನೆ ತಂದಿದ್ದಾರೆ, ಬೇಟಿ ಬಚಾವೋ ಬೇಟಿ ಪಡಾವೋ ಅನ್ನೋದು ತಂದಿದ್ದಾರೆ. ಆಮೇಲೆ ಯುದ್ಧಗಳು, ಆ ದೇಶ ರಕ್ಷಣೆ ವಿಚಾರದಲ್ಲಿ ಏನೇನು ಮಾಡ್ತಾ ಇದ್ದಾರೆ ಅನ್ನೋದು ನಿಮಗೆ ಗೊತ್ತಿದೆ. ಅಂಥದ್ರಲ್ಲಿ ಮೋದಿಯವರು ಹಗಲು ಇರುಳು ಅನ್ನೋದ್ ರೀತಿ ತನ್ನ ದೇಶಕ್ಕೋಸ್ಕರ ತನ್ನ ಜೀವನ ಮುಡುಪಾಗಿಟ್ಟು ಜೀವನನ ಎಷ್ಟರ ಮಟ್ಟಿಗೆ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ, ದೇಶದ ಬಗ್ಗೆ ಕಾಳಜಿ ವಹಿಸ್ಕೊಂಡು ಅನ್ನೋದು ಅದ್ರ ಬಗ್ಗೆ ಹೇಳೋಕ್ಕಾಗಲ್ಲ. ಅಂಥದ್ರಲ್ಲಿ ಮಕ್ಕಳು, ಹೆಣ್ಣು ಮಕ್ಕಳಿಗೋಸ್ಕರ ಏನೇನು ಯೋಜನೆಗಳು ತಂದಿದ್ದಾರೆ, ಅದನ್ನ ನಾವು ಯಾವ ರೀತಿ ಮಾಡ್ಕೊಂತ ಇದೀವಿ ಅದ್ರ ಬಗ್ಗೆ ಒಂದೆರಡು ಹೇಳಕ್ಕೆ ಇಷ್ಟಪಡ್ತೀನಿ. ಬೇಟಿ ಬಚಾವೋ ಬೇಟಿ ಪಡಾವೋ ಅಂದರೆ ಮಕ್ಕಳನ್ನ ಉಳಿಸಿ, ಮಕ್ಕಳನ್ನ ಹೆಣ್ಮಕ್ಳನ್ನ ಉಳಿಸಿ, ಹೆಣ್ಮಕ್ಳನ್ನ ಓದಿಸಿ ನ ಯೋಜನೆನ ರೂಪಿ ರೂಪಿಸಿದ್ದು ಮೋದಿಜಿಯವರು. ಭಾಳ ಒಳ್ಳೇದಿದೆ ಆ ಯೋಜನೆ. ಅದರಲ್ಲಿ ಏನು ಅಂದರೆ ಮಕ್ಳಿಗೆ, ಹೆಣ್ಮಕ್ಳಿಗೆ ಶಿಕ್ಷಣ ಕೊಡಬೇಕು, ಹೆಣ್ಮಕ್ಳು ಮುಂದುವರಿಬೇಕು, ಅವ್ರ ಕಾಲ ಮೇಲೆ ಅವ್ರು ನಿಲ್ಲಬೇಕು, ಅವರು ಸದೃಢರಾದರೆ ದೇಶಕ್ಕೆ ಏನಾದರೂ ಒಂದು ಮಾಡೋಕ್ಕೆ ಸಾಧ್ಯ. ತನ್ನನ್ನು ತಾನು ಉಳಿಸ್ಕೊಂಡು ಸಂಸಾರನು ಯಾವ ರೀತಿ ಸರಿದೂಗಿಸ್ಕೊಂಡು ಹೋಗ್ಬೇಕು ಅನ್ನೋದು ಯೋಜನೆಯದು ಮೂಲ ಉದ್ದೇಶನೇ ಅದು ಮೋದಿಜಿಯವ್ರು ತಂದಿರೋದು. ಹೆಣ್ಮಕ್ಳು ಧೈರ್ಯವಂತರಾಗಬೇಕು, ಬಾಳ್ಬೇಕು ಅನ್ನೋದೊಂದು ಅವ್ರ ಯೋಜನೆ. ಇನ್ನೊಂದು ಎರಡನೇದಾಗಿ ಸುಕನ್ಯಾ ಸಮೃದ್ಧಿ ಯೋಜನೆ. ಯಾಕೆ ಅಂದರೆ ಹೆಣ್ಮಕ್ಳಿಗೆ ನಾವು ಏನು ಮಾಡಿದ್ದೀವಿ, ಅವ್ರ ಮುಂದೆ ಅವರ ಖರ್ಚಿಗಾಗಲಿ, ಅವರ ಜೀವನ ಸುಧಾರಣೆಗಾಗಲಿ, ಅವ್ರ ಎಜುಕೇಷನಿಗಾಗಲಿ ಒಂದು ಅಲ್ಪ ಸ್ವಲ್ಪ ಈಗ ಅಪ್ಪ ಅಮ್ಮ ಆದವರು ಉಳಿಸ್ಬೇಕು ಅನ್ನೋದೊಂದು ಅವ್ರ ಯೋಜನೆ ಅದು. ಅದರಲ್ಲಿ ನಾನು ಸ್ವಲ್ಪ ಅಲ್ಪ ಸ್ವಲ್ಪ ನನ್ನ ಉಳಿತಾಯದ ಯೋಜನೆ ನಾನು ಉಳಿಸ್ಕೊಂಡು ಹೋಗ್ತಾ ಇದ್ದೀನಿ ಹೆಣ್ಮಕ್ಳಿಗೋಸ್ಕರ, ಅವರ ಎಜುಕೇಷನಿಗಾಗಲಿ, ಅವ್ರ ಮದುವೆಗಾಗಲಿ, ಮತ್ತೆ ಮುಂದೆ ಏನಾದರೂ ಜೀವನ ಸುಧಾರಣೆಗೆ ಬೇಕಾಗುತ್ತೆ ಅನ್ನೋದೊಂದು ಅವ್ರು ಮಾಡಿರೋಂಥ ಯೋಜನೆಗಳು ತುಂಬ ಒಳ್ಳೆಯ ಯೋಜನೆ ಆಗಿದೆ. ಇನ್ನು ಆಪರೇಷನ್ ಸಿಂಧೂರದ ಬಗ್ಗೆ ನಿಮಗೆ ಗೊತ್ತಿದೆ, ಏನೇನು ಮಾಡಿದರು ನಮ್ಮ ಪ್ರಧಾನಿ, ಯಾಕಿಷ್ಟು ದೇಶದ ಆಡಳಿತದಲ್ಲಿ ನಾವು ಹೇಗಿರಬೇಕು, ಏನೇನು ಮಾಡಬೇಕು, ವೈರಿಗಳನ್ನ ಯಾವ ರೀತಿ ಸದೆ ಬಡಿಬೇಕು ಅನ್ನೋದೆಲ್ಲ ಮೋದಿಜಿಯವರು ಮಾಡಿ ಆಪರೇಷನ್ ಸಿಂಧೂರದ ಮೂಲಕ ತಮ್ಮ ಹೆಸರನ್ನ ಇನ್ನು ದೇಶ ವಿದೇಶಗಳಲ್ಲಿ ಛಾಪು ಮೂಡಂಗೆ ಮಾಡಿದ್ದಾರೆ ಅವರು. ಇವತ್ತು ನಾವು ಕಂಡಂಥ ನನ್ನ ಅನುಭವದಲ್ಲಿ, ನನಗೊಂದು ಮೂವತ್ತೈದು ಮೂವತ್ತೆಂಟು ವರ್ಷದಲ್ಲಿ ಅನುಭವದಲ್ಲಿ ಕಂಡಂಗೆ ನಾನು ಬೇರೆ ದೇಶದಲ್ಲಿ ಎಲ್ಲೆಲ್ಲೂ ಇಂಥ ಪ್ರಧಾನಿನ ನಾವು ಕಾಣಕ್ಕೆ ಸಾಧ್ಯನೇ ಇಲ್ಲ. ಅಷ್ಟರ ಮಟ್ಟಿಗೆ ದೇಶದಲ್ಲಿ ಆಡಳಿತ ನಡೆಸಿ ಮುಂದೆ ಬಂದಿದ್ದಾರೆ. ಎಲ್ಲೆಲ್ಲೋ ನಮ್ಮ ದೇಶದ ಹೆಸರನ್ನ ಹೆಸರುವಾಸಿ ಆಗುವಾಗ ಮಾಡಿದ್ದಾರೆ. ಅದ್ರ ಬಗ್ಗೆ ಎರಡು ಮಾತೇ ಇಲ್ಲ. ಅಂಥದ್ರಲ್ಲಿ ನನಗೆ ಇವರ ಅನುಭವ, ಇವರ ಆಡಳಿತ ಎಲ್ಲ ನೋಡಿಬಿಟ್ಟು ಇವ್ರನ್ನೊಂದ್ಸಲಿ ಭೇಟಿ ಆಗಬೇಕು, ಒಂದು ಫೋಟೋ ತೆಗ್ಸ್ಕೋಬೇಕು ಅನ್ನೋದೊಂದು ತುಂಬ ಭಾಳ ದೊಡ್ಡ ಆಸೆ ಇದೆ ನನಗೆ. ಅದರಲ್ಲಿ ನನ್ನ ಮಕ್ಕಳು ಸಮೇತ ಜೊತೆ ಇದ್ದಾರೆ. ನಾವು ನೋಡಬೇಕು ಈ ತಾತನ್ನ, ನಾವು ಇಷ್ಟು ದೊಡ್ಡ ತಾತನ್ನ ನಾವು ನೋಡಿದೀವಲ್ಲಮ್ಮ ಅಂತ. ಹೇಗೆ ಅಂದ್ರೆ ಹೇಗೆ ಅಂದರೆ ಟಿ ವಿಲಿ ನೋಡ್ತೀವಿ, ಆನ್ ಸ್ಕ್ರೀನ್ ಎಲ್ಲೋ ನೋಡ್ತಾ ಇರ್ತೀವಿ, ಅಷ್ಟು ಬಿಟ್ಟರೆ ಎದುರಿಗೆ ಎಲ್ಲಿ ನೋಡೋಕ್ಕಾಗಿದೆ ಆಗಿಲ್ಲ. ಜೀವಿತದ ಅವಧಿಲೂ ಒಂದ್ಸಲ ನೋಡಬೇಕು ಅನ್ನೋ ಆಸೆ ತುಂಬ ಇದೆ. ಆಗುತ್ತೋ ಬಿಡುತ್ತೋ ಕನಸೋ ಗೊತ್ತಿಲ್ಲ, ಒಂದು ಆಸೆ, ದೊಡ್ಡ ಆಸೆ ಇಟ್ಕೊಂಡಿದ್ದೀನಿ ನಾನು. ಮೋದಿಜಿಯವ್ರು ಇಲ್ಲ ಅಂದರೆ ದೇಶದ ಕತೆ ಏನಾಗ್ತಿತ್ತು ಅಂದರೆ ಪ್ರತಿಯೊಂದರಲ್ಲೂ ಅದು ಜನಗಳಿಗೆ ಗೊತ್ತಿದೆ, ನಾ ಅನುಭವ ಆಗಿದೆ. ಎಷ್ಟು ದೇಶ ನಿರ್ನಾಮ ಆಗಿ ಹೋಗೋದ್ರಲ್ಲೂ ಸಂಶಯ ಇದೇ ಇರಲಿಲ್ಲ. ಅಷ್ಟರ ಮಟ್ಟಿಗೆ ಒಂದು ಇಂಜೆಕ್ಷನ್ನು ಪ್ರತಿಯೊಂದು ಮಾಡಿ ಮೋದಿ ದೇಶದಲ್ಲಿ ಜನಗಳಿಗೆ ತೊಂದರೆ ಆಗಬಾರ್ದು, ಆರ್ಥಿಕವಾಗಿ ಜನ ಹಿಂದುಳಿಬಾರ್ದು ಅಂತ ಹೇಳಿಬಿಟ್ಟು ಪ್ರಯತ್ನ ಪಡ್ತಾನೆ ಇದ್ದಾರೆ ಮೋದಿಜಿಯವರು. ಪ್ರಧಾನಿಗಳು ತಾವು ಮಾಡೋ ಆಡಳಿತ ವ್ಯವಸ್ಥೆಯಲ್ಲಿ ಅವ್ರು ಯಾವ ರೀತಿ ದೇಶನ ಸದೃಢವಾಗಿ ಒಂದು ಲೆಕ್ಕಾಚಾರವಾಗಿ ಮುಂದುವರ್ಸ್ಕೊಂಡು ಹೋಗ್ತಾರೆ ಅನ್ನೋದು ಅದು ಮುಖ್ಯ. ಅಂಥದ್ರಲ್ಲಿ ಮೋದಿಯವರು ಎಲ್ಲದನ್ನೂ ಲೆಕ್ಕಾಚಾರವಾಗಿ ಯಾವ್ಯಾವ ರೀತಿ ಮಾಡಬೇಕು ಅಂತ ಮಾಡ್ಕೊಂಡು ಹೋಗಿ ಹೋಗೋ ಕಾರಣದಿಂದಾಗಿ ಕೊರೋನಾದಲ್ಲಿ ದೇಶದಲ್ಲಿ ಅಂಥ ದುಸ್ಥಿತಿ ಬರಲಿಲ್ಲ ಕೊರೋನಾ ಸೀಸನಲ್ಲಿ. ಮತ್ತು ಈಗ ಎಷ್ಟೇ ಮಿಲ್ಟ್ರಿ ಬೇರೆ ದೇಶಗಳು ನಮ್ಮ ದೇಶದ ಮೇಲೆ ಅಟ್ಯಾಕ್ ಮಾಡಿದ್ರು ಪವರ್ಫುಲ್ಲಾಗಿ ನಾವು ಇದೀವಿ ಅಂದರೆ ಇವತ್ತು ಯಾರ ಕಾರಣ? ಮೋದಿನೇ ಕಾರಣ. ಯಾಕೆಂದರೆ ಮಿಲ್ಟ್ರಿಗಳಿಗೆ ಅಷ್ಟು ಸಪೋರ್ಟಿವ್ ಆಗಿ ಮೋದಿಜಿಯವರು ಕೆಲಸ ಮಾಡ್ತಾ ಇದ್ದಾರೆ. ನಾನು ಕಂಡಂಗೆ ಇನ್ನು ಹಿಂದಿನ ಆಡಳಿತ ಅವಧಿಯಲ್ಲಿ ಇಷ್ಟು ಪವರ್ಫುಲ್ ಆಗಿರೋಂಥ ವ್ಯಕ್ತಿನ ನಾವು ನೋಡೇ ಇಲ್ಲ. ಇವತ್ತು ನಾವು ನೆಮ್ಮದಿಯಾಗಿ ಎಲ್ಲಿ ನಮ್ಮ ಭಾರತ ದೇಶದಲ್ಲಿ ಎಲ್ಲರೂ ನೆಮ್ಮದಿಯಾಗಿ ಉಸಿರಾಟ ಮಾಡ್ತಾ ಇದ್ದೀವಿ ಅಂದರೆ ಅದು ನೆಮ್ಮದಿನೇ, ಅದಕ್ಕೆ ಮೋದಿಜಿಯವರೇ ಕಾರಣ ಅಂತ ಹೇಳ್ಬೋದು. ಮೋದಿಜಿಯವರು ಇಲ್ಲ ಅಂದರೆ ಆ ದೇಶದ ಪರಿಸ್ಥಿತಿ ಏನಾಗುತ್ತೋ ಅಂತ ಊಹೆ ಮಾಡೋಕ್ಕೂ ಸಾಧ್ಯ ಇಲ್ಲ. ಅಷ್ಟರ ಮಟ್ಟಿಗೆ ನಾವು ಇವತ್ತು ಸ್ವಚ್ಛಂದವಾಗಿ ಎಲ್ಲಿ ಬೇಕು ಅಲ್ಲಿ ಸ್ವತಂತ್ರವಾಗಿ ಹಾರಾಡ್ಕೊಂಡು ಇದೀವಿ ನಮ್ಮ ದೇಶದ ಜನ. ಬೇರೆ ದೇಶಗಳಲ್ಲಿ ನೋಡಿದ್ರೆ ಗೊತ್ತಲ್ಲ, ಅಂಥ ಪ್ರಧಾನಿಗಳನ್ನೇ ಸುಟ್ಟಾಕೋದು, ಹೊಡೆದಾಕೋದು, ಯಾವ್ಯಾವ ಪರಿಸ್ಥಿತಿ ಬಂದೋಗಿದೆ. ನಮ್ಮ ಅಕ್ಕಪಕ್ಕದ ದೇಶಗಳಲ್ಲೇ ಆಗಲಿ ನೋಡಿದ್ರೆ ಗೊತ್ತಾಗ್ತಾ ಇದೆ ಪರಿಸ್ಥಿತಿ. ಅಂಥ ಪರಿಸ್ಥಿತಿ ನಮ್ಮ ದೇಶಕ್ಕೆ ಬರೋದು ಬೇಡ, ಬರೋದು ಇಲ್ಲ. ನಮ್ಮ ಮೋದಿಜಿ ಅಂತವ್ರು ಇದ್ರೆ ನಾವು ಎಲ್ಲಿ ಬೇಕಾದ್ರೂ ಹೆಂಗ್ ಬೇಕಾದ್ರೂ ಇರ್ಬೋದು. ಅಷ್ಟು ಹೇಳಕ್ ಮಾತ್ರ ಸಾಧ್ಯ.